ಸಹ ವಿನಯದ ಪ್ರಾರ್ಥನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರ್ರಿಪ್ಪ ಮಾತಾ?
ಇನ್ನ ಟೈಮ್ ಆಗಿಲ್ಲ ಈ ಸುಮ್ಕೊಂಡ್ರಿ, ಇನ್ನ ಟೈಮ್ ಭಾಳ ಅದ ಈ ಸುಮ್ಕೊಂಡ್ರು.
ನಾನ್ಲಿ ಮಾಡಬೇಡಾಯಿ,
ಬಹುಶಃ ಮುತ್ತೆ ಮನ್ಯಾಗ ಮಕ್ಕೊಂಡಂಗೆ ಕಾಣ್ತಾನೆ, ಅದಕ್ಕಲ್ಲೇ ಆಯ್ದ ಅಂದ್ರೆ ಮಳಗತ್ತ.
ಮುತ್ತಾಗೆ ಹೇಳ್ತೀನಿ ನೋಡಣ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಅಮರಣ್ಣ,
ಏನ್ ಹೇಳಿದ್ರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ,
ಹೌದು ಹೌದು ಧನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ,
ಹೌದಪ್ಪ ಹೌದು.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹೇಳಿ
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹಾ ಹೌದು.
ಈಗ ಗಿಡ ನೋಡಕ್ ಬಹಳ ದೊಡ್ಡದೈತಿ,
ಕೈಯಾಗರೆ ಬಡ್ಡಿ ಹಿಡ್ಸಲಾಗೈತಿ,
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ ಹಣ್ಣಾಗಿಲ್ಲ, ಯಾರಿಗೆ ಸಹಿತ ನೆರಳು ಕೊಟ್ಟಿಲ್ಲ, ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಬಡ್ಡಿಗೊಂಟು ಸಣ್ಣ ಕಡ್ದು ಒಲಿ ಹಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಇದು ಹೆಂಗ್ರಿಪ್ಪ?
ಆಕಳು ನೋಡಕ್ ಬಹಳ ದೊಡ್ಡದದ,
ಏ ಭಾರಿ ಚಂದ, ಭಾರಿ ಉದ್ದ, ಭಾರಿ ಅಗಲ.
ಕಿಲಾರಿ ಐತಿ, ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದವು, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಹೌದು. ಅವು ಸುದ್ದದವ.
ಕರೆ ಆಕಳು ಹಿಂಡಲಾಗ್ಯಾದ.
ಏ ಅಂತ ಆಕಳ ನಮಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ ಅದು.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದು ಹೌದಕ್ಕ ಹೌದು.
ನೋಡ್ಲಿಕ್ಕೆ ಭಾಳ ಚಂದ ಕಾಣಿಸ್ತಾರ, ಚಲೋ ಕಾಣಿಸ್ತಾರ, ಅವ್ರ ಬಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರೆ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಹೋಗಕ್ಕಾರ ಗಾಡ್ಯಾಗ ಹೇಳ್ತೀನಿ ರೀ ನಿಮಗೆ ಏನು ಮಾಡೋದು ಅಂತೇಳಿ.
ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕಂದ್ರ, ಎಷ್ಟೋ ಮಂದಿ ನನ್ನಪ್ಪ ಕರವೀರೇಶ್ವರನ ಗುಡಿಗೆ ಹಣಿ ಹೊಡ್ಲಿಕ್ಕೆ ಬರ್ತಾರ, ಅವರ ಮನಸ್ಸಿನೊಳಗ ಭಕ್ತಿನೇ ಇರಲಿಲ್ಲ ಅಂದ್ರೆ ಇದನ್ನೂ ಸಹಿತ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹಾ ಬರ್ತಾರ ಹೇಳ್ಯಾರಲ್ರಿ.
ಅದಕ್ಕೆ ಇರಲಿ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ನನ್ನಪ್ಪ ಕರವೀರೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಆ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಇರ್ಲಿ. ಹಾ ಹೌದು ಹೌದಪ್ಪ ಹೌದು.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಹೆಂಗೆ ನಡೆದಾವ ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಐತಿ.
ಎರಡೂ ಮೇಳಗಳನ್ನ ಲೇಟ್ ಮಾಡಿ ಬಂದಾವ, ಹಾಡುಗಳನ್ನು ಜಾಸ್ತಿ ಆಗ್ಬೇಕಾಗ್ಯದ, ಮಾತುಗಳನ್ನು ಕಡಿಮೆ ಆಗ್ಬೇಕಾಗ್ಯದ, ಇಲ್ಲಿನ ಜನರಿಗೆ ಮನರಂಜನೆ ಆಗ್ಬೇಕಾಗ್ಯದ.
ಹೌದು. ಹಾ ಹೌದು. ಹೌದು
ಅದಕ್ಕೆ ಹೋದ ಸಂದಿನೊಳಗೆ ನಮ್ಮ ಸರ್ ಅವರು ಬಹಳ ಮಾರ್ಮಿಕವಾಗಿ ಉದ್ದೇಶಿಸಿ ಆ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನ ಹೇಳ್ಯಾರ.
ಹೌದು ಹೇಳ್ಯಾರಲ್ರಿ.
ಅದಕ್ಕೆ ಒಂದು ಮಾತು ಹೆಂಗಂತ ಕೇಳಿದ್ರ,
ಹೆಂಗ್ರಿಪ್ಪ?
ಒಂದು
ಹಾ
ನಮ್ಮ ಎಲ್ಲರ ಅಪೇಕ್ಷೆ ಏನದ ಅಂತ ಕೇಳಿದ್ರ, ಒಂದು ಅಣ್ಣ ತಮ್ಮರ ಖ್ಯಾಲಿ ಹಾಡ್ಬೇಕಂತೇಳಿ ಎಲ್ಲರ ಒಂದು ಅಪೇಕ್ಷೆ ಅದ.
ಏನ್ರಿ? ಹೌದು.
ದೈವದವರು ಟಾಳಿ ಕೊಟ್ರೆ ಅಣ್ಣ ತಮ್ಮರ ಖ್ಯಾಲಿ ಹಾಡ್ತೀನಿ, ಇಲ್ಲ ಅಣ್ಣ ತಮ್ಮರದು ಬೇಡಪ್ಪ ಅತ್ತಿ ಸ್ವಸ್ಥರ ಖ್ಯಾಲಿ ಹಾಡಂದ್ರೆ ಅತ್ತಿ ಸ್ವಸ್ಥರ ಖ್ಯಾಲಿ ಹಾಡ್ತೀನಿ ನಾನು.
ಹೌದು.
ಅತ್ತಿ ಸ್ವಸ್ಥರದ ಅಲ್ರಿ, ಹಾಂ ಅದೇ ಹಾಡ್ಬೇಕಾಗ್ಯದ. ಅತ್ತಿ ಸ್ವಸ್ಥರದ ಅಣ್ಣ ತಮ್ಮರದ್ದು ಕೇಳಿರಿ, ಅತ್ತಿ ಸ್ವಸ್ಥರದ್ದು ಕೇಳಿಲ್ಲ.
ಅಸ್
ಅವರು ಕೇಳಿಲ್ಲ ಕರೆ, ನೀವೂ ಕೇಳಿಲ್ಲ, ನೀವು ಚಿತ್ತಿಟ್ಟು ಕೇಳ್ಬೇಕಷ್ಟೇ.
ಹೌದು. ಅಸ್ಥಿ ಸ್ವಸ್ಥರ ಪದ ಹಾಡಿ ಅವ್ರಿಗೆ ಜಗಳ ಹಚ್ಚಿ ಮನೆ ಕಳ್ಸೋರು ಇವರು.
ಇಲ್ಲ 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 ಇಲ್ಲ, ಜಗಳ ಹಚ್ಚೋದಲ್ಲ, ಅದ್ರೊಳಗೆ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಅದ.
ಹ್ಞೂ ಹೌದು ಹೌದು.
ಆ ಅದ್ರೊಳಗೆ ಗಂಧ ಐತಿ, ಒಂದು ಸಾರಾಂಶ.
ಹೌದು. ಹೌದು.
ಆ ಇಲ್ಲಿ ಅಂಥ ಮಾತುಗಳನ್ನ ಹೇಳಬೇಕನ್ನೋದು ನಾನು ಆಗಲೇ ಹೇಳಿ, ನಾನು ಹೋದ ಸಂದಿನೊಳಗೆ ಹೇಳಿ ನಾನು, ನಾವು ಹಾಡುವಂಥ ಹಾಡುಗಳನ್ನು ಹೇಳುವಂಥ ಮಾತುಗಳನ್ನು ಜನರ ಮನಕ್ಕೆ ಮುಟ್ಟುವಂಗಿರಬೇಕು ಅಂತ ಹೇಳಿ ನಾನು ಹೇಳಿದ ಕೂಡಲೇ ನಮ್ಮ ಸರ್ ಅವರು ಏನೇನು ಹೇಳಿದ್ರು, ನಮಗೆ ಸಂತೋಷ ಅನ್ನಿಸ್ತದ.
ಹೌದಪ್ಪ ಹೌದು. ಹೌದು. ಹ ಹೌದು. ಹೇಳೇವಲ್ರಿ, ಹೇಳಿದ್ರಲ್ರಿ. ಹೌದು, ನನಗ ಅನಿಸ್ತದ ಎಲ್ಲರೂ ಬೇಕೇ.
ಬೇಕೇ ಅದಕ್ಕೆ ಇರಲಿ.
ಹೌದು, ಇರ್ಲಿ.
ಒಂದು ಮಾತು ಹೆಂಗೆ ಬರ್ತದ ಅಂತ ಕೇಳಿದ್ರ, ಆ ಒಂದು ಹಳ್ಳಿ ಊರಾಗ ಒಳ್ಳೆ ಮನಿತಾನ, ಒಳ್ಳೆ ಮನಿತಾನ.
ಹೆಂಗ್ರಿಪ್ಪ? ಒಳ್ಳೆ ಮನಿತಾನ. ಹಾ
ಆ ಮನಿತಾನದೊಳಗೆ ಇಬ್ಬರು ಮಂದಿ ಗಂಡಸು ಮಕ್ಕಳು ಹುಟ್ಟಿ ಬಂದರು.
ಹುಟ್ಟಿ ಬಂದ್ರು,
ಆ ಗಂಡಸು ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ಬರು ತೀರ್ಕೊಂಡ್ರು.
ತೀರ್ಕೊಂಡ್ರಲ್ರಿ. ಗಪ್ಪಾರಿಪ್ಪ.
ತಾಯಿ ತಂದೆ ತೀರ್ಕೊಂಡ್ರು.
ಹಾ
ಬಡತನ ಪರಿಸ್ಥಿತಿ ಇತ್ತು.
ಹೌದು.
ದೊಡ್ಡವನಿಗೆ ಹತ್ತು ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು.
ಇತ್ತು,
ಆ ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಳಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಪರದೇಶ ಮಕ್ಕಳಿದ್ದು
ಹೌದು.
ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ. ಬಡತನ ಪರಿಸ್ಥಿತಿ ಇತ್ತು, ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು.
ಹ್ಞೂ ಬರ್ಲಿಕತ್ತು.
ಅಣ್ಣ ಸ್ವಲ್ಪ ದಾಂದ್ಲಿ ಕಡಿಮೆ ಮಾಡೋಣ ಅಣ್ಣ, ನನ್ನ ಪದನೇ ಆಡ್ತೀನಿ, ಸ್ವಲ್ಪ ಶಾಂತತೆಯನ್ನು ಕಾಪಾಡ್ರಿ.
ಹಾ
ಆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ ಹೌದು.
ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಮಾಡ್ಲಿಕತ್ತ.
ಮಂದಿ ಹೊಲ ಮಾಡ್ತಿದ್ದ ತಮ್ಮಗ ಹಳ್ಳೀಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ ತಮ್ಮ ಇನ್ನ ಹಾಲು ಕುಡಿತಿತ್ತು.
ಹೌದು.
ಅಂತ ಸಮಯದೊಳಗೆ ತಾಯಿನೂ ತೀರ್ಕೊಂಡಿದ್ರು, ತಂದಿನೂ ತೀರ್ಕೊಂಡಿದ್ದ.
ಹಾ
ಮಂದಿ ಮಕ್ಕಳು ಯಾರೂ ಅವನಿಗೆ ಆಶ್ರಯ ಆಗ್ಲಿಲ್ಲ.
ಆಗ್ಲಿಲ್ಲ.
ಹತ್ತು ವರ್ಷದ ಹುಡುಗ ಅನ್ನದ ಸಲುವಾಗಿ ಮಂದಿ ಹೊಲ ಮಾಡ್ಲಕತ್ತ.
ಹೌದು.
ಹಂಗೆ ತಮ್ಮಗ ಜಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ತಮ್ಮ ಬೆಳೆದ ಆರು ವರ್ಷದ ಮಾದ.
ಆದ.
ಆರು ವರ್ಷದ ಮಾದ ಅಣ್ಣ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹುಡಿದ.
ಹೂಡಿದ್ದ.
ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹ್ಞೂ
ಆ ಬಿಸಿಲಾಗ ತಿರ್ಗಾಡೋದು ನೋಡಿ ಅಣ್ಣ ತಾನ, ನನ್ನ ತಮ್ಮ ನನ್ನಂಗೆ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡಬೇಕು, ಅಂದಾಗೆ ನನ್ನ ಹಡದವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೆ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಏನತ್ರಿ? ಬೇಡ. ಹೌದು. ಹಚ್ಚದ.
ತಮ್ಮ ಸಾಲಿ ಕಲಿತಿದ್ದ ಅಣ್ಣ ಬಿಸಿಲಾಗ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೊತೆ ಮಾಡ್ಕೊತೆ ಹದಿನೈದು ಎಕರೆ ಹೊಲ ಗಳಿಸದ ಅಣ್ಣ.
ಗಳಸದ ಅಣ್ಣ. ಹೌದು.
ಹದಿನೈದು ಎಕರೆ ಹೊಲ ಗಳಿಸದ. ಹಂಗೆ ತಮ್ಮಗ ರೊಕ್ಕ ತುಂಬುತ್ತಿದ್ದ, ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ.
ಹೌದು.
ಊರನ್ ಹಿರಿಯರಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡ್ದು ಹದಿನೈದು ಎಕರೆ ಹೊಲ ಗಳಿಸ್ಯಾನ.
ಏನತ್ರಿ? ಗಳಸ್ಯಾನ.
ತಮ್ಮಗ ರೊಕ್ಕ ತುಂಬಲಕತ್ತನ, ದೊಡ್ಡ ದೊಡ್ಡ ಸಾಲಿ ಕಲ್ಸ್ಲಕತ್ತನ, ದೊಡ್ಡವಾಗ್ಯಾನ.
ಹೌದು.
ಇವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಊರಾನ ಗೌಡ್ರು ಸಾಹುಕಾರಗಳು ಎಲ್ಲಾರು ಕೂಡಿ ಅಣ್ಣಗೊಂದು ಲಗ್ನ ಮಾಡಿದ್ರು.
ಹಾ. ಮಾಡಿದ್ರು.
ಅಣ್ಣನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದ್ರು. ದೇವ್ರ ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟದು.
ಹುಟ್ಟುದು.
ತಮ್ಮನ ಸಾಲಿ ಮುಗೀತು, ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು.
ಮುಗೀತು. ಹಾ.
ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದ ಹೈರಾಣ ಆಗ್ತಾನ, ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳ್ದಂದ್ರೆ ನಮ್ಮ ಅಣ್ಣ ಇನ್ನೂ ಇಷ್ಟು ಹೈರಾಣಕ್ಕೆ ಬೀಳ್ತಾನ, ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ, ನೋಡ್ರಿ ಒಮ್ಮೆ ಇಷ್ಟು ರೊಕ್ಕ ಕೇಳಿದ್ರೆ ನಾ ಎಲ್ಲಿದ ಕೊಡ್ಲಿ, ನಾ ಊರಿಗೆ ಹೋಗಿ ಬರ್ತೀನಿ, ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ರೊಕ್ಕ ತಗೊಂಡು ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದ.
ಏನತ್ತ? ಆಗ್ತಾನ. ಹೌದಪ್ಪ ಹೌದು. ಏನತ್ತ ಹೇಳ್ತಾನ್ರಿ? ಹೌದು. ಹೋಗಿ ಬರ್ತೀನಿ. ಹೌದು.
ನೌಕರಿಗೆ ಬರ್ತೀನಿ ಅಂತ ಹೇಳ್ದ.
ಹೇಳ್ದ.
ಯಾಕಾಗಲ್ಲ ಅಂದ್ರು.
ಹೌದು.
ಹಳ್ಳಿಗೆ ಬಂದ, ಅಣ್ಣನ ಮುಂದೆ ಬಾಯಿ ಬಿಚ್ಚಿ ಮಾತು ಹೇಳ್ಬೇಕತ್ತ, ನಾ ಬಾಯಾಗಿನ ಮಾತು ಬರಲಾಗ್ಯಾವ.
ಬಂದ. ಹೌದು.
ಯಾಕಂದ್ರೆ ತಂದಿನೂ ಅವನೇ ಆಗಿದ್ದ, ತಾಯಿನೂ ಅವನೇ ಆಗಿದ್ದ, ತಾಯಿ ತಂದೆ ಪ್ರೀತಿನೇ ಮರೆಸಿದ್ದವ.
ಹೌದು.
ಅಟ್ಟು ಪ್ರೇಮದಿಂದ ತಮ್ಮನ ಸಾಕಿ ಸಲುವಿದ.
ಸಲುವಿದ.
ಅಣ್ಣಗೆ ಹ್ಯಾಂಗ ಹೈರಾಣಕ್ಕೆ ಹಾಕಲಿ ಅಂತ ತಿಳಿದುಕೊಂಡು ಬಾಯಾಗಿನ ಮಾತು ಬರಲಿಲ್ಲ.
ಹಾ.
ಮನ್ಯಾಗ ಕುತ್ತ ಕುತ್ತ ಬ್ಯಾಸರ ಆಗ್ಲಕತ್ತು.
ಬೇಸರಲ್ಲ ಕತ್ತು.
ಅಣ್ಣನ ಋಣದಾಗ ನಾನು ಎಷ್ಟು ದಿವಸ ಕೂತು ಊಟ ಮಾಡಲಿ, ನಮ್ಮ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ನಾನು ಸ್ವಲ್ಪ ಕೆಲಸ ಮಾಡ್ಬೇಕಂತೇಳಿ ಹೋಗಿ ಹೊಲಕ್ಕೆ ಹೋಗಿ ಅಣ್ಣನ ಮುಂದೆ ಕೈ ಕೈಯಾಗ ಕೆಲಸ ಮಾಡ್ಲಕತ್ತ.
ಹೌದು. ಆಗ್ತಾನ. ಹಾ.
ಅಣ್ಣ ತನ್ನ ತಮ್ಮಗ, ತಮ್ಮ ನಿನಗೆ ಹಿಂಗ ಕೆಲಸ ಮಾಡ್ಲಕ್ ಸಾಲಿ ಕಲಿಸಿಲ್ಲೋ, ನೌಕರಿ ಮಾಡಕ್ಕೋ, ಅಂದಾಗೆ ನನ್ನ ಹಡ್ದವ್ರ ಆತ್ಮಕ್ಕೆ ಶಾಂತಿ ಸಿಗ್ತದ, ನನಗೆ ಖುಷಿ ಆಗ್ತದ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ಬಾಯಿ ಬಿಚ್ಚಿ ಹೇಳ್ತಾನ, ಅಣ್ಣ ನೀ ಖುಷಿ ಪಡೋ ಟೈಮ್ ಅವಾಗೆ ಬಂದಾದ, ನನಗೆ ನೌಕರಿ ಆಗ್ಯಾದ ಅಣ್ಣ, ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದೀನಿ, ಇಷ್ಟು ರೊಕ್ಕ ತುಂಬಿದ್ರೆ ನನಗೆ ನೌಕರಿಗೆ ತಗೋತಾರಣ್ಣ, ಈ ಮಾತು ನಿನ್ನ ಬಲ್ಯಾಕ ಹೇಳಾರ ಬಟ್ಟಕ್ ನನ್ನ ಮನಸ್ಸಿನಾಗ ಇಟ್ಕೊಂಡು ಕೂತೀನಂದ ತಮ್ಮ.
ಏನತ್ತಾನ್ರಿ? ಹಾ. ಇಲ್ಲೋ. ಹೌದು. ಹೌದು. ಏನಂತ್ರಿ? ಬಂದಾದ. ಹೌದು. ಹಾ. ಹೌದು.
ಅವಾಗ ಅಣ್ಣ ಬೈತಾನ, ತಮ್ಮ ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸೇನಿ, ಒಂದು ಮನೆ ಗಳಿಸೇನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ನೀ ಹೈರಾಣ ಆಗೋದು ಬೇಡ ಅಂದ ಅಣ್ಣ.
ಏನತ್ರಿ? ಹಾ. ಏನೂ ಇಲ್ಲ. ಹೌದು. ಹೌದು. ಹೌದು.
ನೀ ನೆಳ್ಳಾಗಿರ್ಬೇಕಂದ.
ಹಾ.
ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಡ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಕಡಿಮೆ ಬಿದ್ದು.
ಊರಾನ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹಾ.
ಸುರುವಿಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ.
ಯಾರಿಗೆ? ತಮ್ಮಗ. ಹೌದು.
ಭಾರಿ ಸಂಸಾರ ನಡೆದಿತ್ತು.
ನಡೆದಿತ್ತು.
ಊರಾನ ಹಿರಿಯರು ಕೂತ್ರನ ಅವ್ರ ಬಗ್ಗೆನೇ ಮಾತಾಡ್ತಿದ್ರು, ನಿತ್ರ ಅವ್ರ ಬಗ್ಗೆನೇ ಮಾತಾಡ್ತಿದ್ರು.
ಹೌದು.
ಅಣ್ಣ ಒಂದ್ ದಿವಸ ಹೊಲಕ್ಕೆ ಹೊಂಟಿದ.
ಹಾ.
ಊರಾನ ಹಿರಿಯರು ಕರೆದು ಕೇಳ್ತಾರ, ಏ ತಮ್ಮ, ನಿನ್ನಂಗ ನಮ್ಮ ಊರಾಗೆ ಯಾರೂ ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದೆ ಇರ್ಲಾರ್ದ ಪ್ರದೇಶ ಮಗ ಹದಿನೈದು ಎಕರೆ ಹೊಲ ಗಳಿಸದಿ, ರೊಕ್ಕ ತುಂಬಿ ತಮ್ಮಗ ನೌಕರಿ ಮಾಡಿಸದಿ, ನಿಮ್ಮ ಮುಂದೆ ಯಾರೂ ಇಲ್ಲೋ ಅಂತೇಳಿ ನಾವು ಹೆಮ್ಮೆ ಎಂದು ಹೇಳ್ಕೊತೀವಿ ತಮ್ಮ.
ಏನಂತ? ಹಾ. ಹೌದು. ಗಳಸದಿ, ಹೌದು. ಹಾ.
ನಿಂದು ಲಗ್ನ ಆಗ್ಯದ, ಮಕ್ಳು ಹುಟ್ಟ್ಯಾವ, ನಿನ್ನ ತಮ್ಮನು ದೊಡ್ಡವಾಗ್ಯಾನ, ಅವನಿಗೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಇಳ್ದಂಗ ಆಗ್ತದಂದ್ರು.
ಹೌದು, ಹಿರಿಯರು.
ಅವ್ರು ಹೇಳಿದನ್ನು ಕರೆಕ್ಟ್ ಅಂತ ತಿಳ್ಕೊಂಡು ತಮ್ಮಗೊಂದು ಹೆಣ್ಣು ತೆಗೆದು ಲಗ್ನ ಮಾಡ್ದ.
ಹಾ.
ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು.
ಮನೆಗೆ ಬಂದಳು.
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನು ಬೇರೆ ರೀಪ?
ನಮ್ಮ ಬಾವರೇ ಹೊಲದೊಳಗೆ ದುಡಿತಾನೆ, ಇನ್ಕಮ್ ಏನೂ ಇಲ್ಲ.
ಏನೂ ಇಲ್ಲ.
ನನ್ನ ಗಂಡಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ.
ಹೌದು.
ಹೆಂಗಾರ ಮಾಡಿ ನನ್ನ ಗಂಡಗೆ ತಗೊಂಡು ನಾ ಬ್ಯಾರೆ ಆದಂದ್ರೆ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡು ತಮ್ಮನ ಹೆಂಡತಿ
ಹೌದು, ಆಸೆ ಮಾಡಿದಳು ಹೆಣ್ಮಗಳು.
ಆಸೆ ಮಾಡಿದ್ಳು.
ಹ್ಞೂ.
ಆಸೆ ಮಾಡಿ ಗಂಡಕ್ಕೆ ಕರೆದು ಹೇಳ್ತಾಳ, ರೀ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೋಳ ಕಿರಿಕಿರಿ, ನನಗೆ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ, ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತೇಳಿ ಕೇಳಿದ್ಳು.
ಏನತ್ತ? ಹಾ. ಹೌದಾ? ಹೌದು. ಹಾ.
ಕುತ್ರ ಹೆಂಡತಿ ನಿತ್ರ ಹೆಂಡತಿ ಹೆಂಡತಿ ಸೆರಗ್ ಹಿಡ್ಕೊಂಡು ತಿರ್ಗಾಡ್ತಿದ್ದೀವ.
ಒಂದು ಮೂರು ತಿಂಗಳು ಹಂಗಿರ್ತಾರಪ್ಪ ಅದು.
ಹೌದು.
ಹಾ.
ಹೆಂಡತಿ ಮಾತು ಕೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ, ಬಿಟ್ರೆ ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಖರೆ, ಹೆಂಡತಿ ನಿನಗೆ ಬಿಡಲ್ಲ ಅಂತ ಹೇಳ್ದ.
ಏನತ್ತ? ಹೌದು, ಬಪ್ಪರೆ ಕಾಸಿ.
ಬಿಟ್ರೆ ನನ್ನ ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು, ನನ್ನ ಅಣ್ಣಗೆ ಬಿಟ್ಟು ಬರ್ತೀನಿ ಖರೆ, ನಿನಗೆ ಬಿಡಂಗಿಲ್ಲ ಬಿಡಂಗಿಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹಾ. ಹೌದು.
ಹಂಗಾದ್ರೆ ಬ್ಯಾರೆ ಮಾಡ್ಕೊಂಡು ಬಾ ಅಂದಳು.
ಹೌದು ಹೌದು.
ಬ್ಯಾರೆ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಅಣ್ಣನ ಬಲ್ಯಾಕ ಬಂದತ್ತಾನ.
ಏನತ್ತ?
ಅಣ್ಣ, ಈ ಮನ್ಯಾಗ ಸಟ್ ನಡೆಯೋದಾಗಲ್ಲ, ಬ್ಯಾರೆ ಮಾಡಿ ಕೊಡು ಅಂದ.
ಹ್ಞೂ. ನಡೆಯೋದು ಆಗೋದಿಲ್ಲ. ಹೌದು.
ಬ್ಯಾರೆ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಕಂದ್ರೆ ಊರು ಬಿಟ್ಟು ಹೋಗ್ತೀನಿ ಅಂದ.
ಹೌದು.
ಅವಾಗ ಅಣ್ಣ ತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗೆ ಬಂದೀವಿ, ತಾಯಿ ತಂದೆ ಇರ್ಲಾರ್ದ ಪರದೇಶಿ ಮಕ್ಕಳಿದ್ದೀವಿ, ಈಗ ಒಂದು ರೊಟ್ಟಿ ದೇವ್ರು ಕೊಟ್ಟಾನು, ತೊಡಿ ಮರಿ ಮಾಡಿ ಊಟ ಮಾಡೋಣ ತಮ್ಮ.
ಏನತ್ತ? ಹೌದು. ಹೌದು. ಹಾ.
ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿಲ್ಲ, ತಿಂಗಳದಾಗೆ ನೀ ಬ್ಯಾರೆ ಅದಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ, ಮನಿ ಮರ್ಯಾದೆ ಹಾಳಾಗ್ತದ, ಮನಿ ಮರ್ಯಾದೆ ಹಾಳು ಮಾಡಬೇಡ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ತಾನ, ಏ ಅಣ್ಣ, ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜೊಗ್ಗಿ ಹೊಡ್ಯಕ್ಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿಕೊಡು ಅಂದ.
ಹೌದಪ್ಪ, ಹೌದು. ಹಾ. ಏನತ್ತ? ಹಾ. ಹೌದಪ್ಪ, ಹೌದು.
ಎಲ್ಲ ಮರತ ಎಲ್ಲ ಮರತ ಹೆಂಡತಿ ಗುಂಗನ್ಯಾಗ ಎಲ್ಲ ಮರೆತು, ಅಣ್ಣ ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜೊಗ್ಗಿ ಹೊಡ್ಯಕ್ಕಿಂತ ಮುಂಚಿತವಾಗಿ ಬ್ಯಾರಿ ಮಾಡಿ ಕೊಡು ಅಂದ.
ಮರ್ತ. ಹಾ. ಹಾ.
ಅವಾಗ ಅಣ್ಣ ತಾನ, ತಮ್ಮ ಬ್ಯಾರಿ ಮಾಡಿ ಕೊಡುದಂದ್ರೆ ನನ್ನ ಕೈಲಿ ಆಗಲ್ಲ, ನಿನ್ನ ಪಾಲ ನೀ ನಾಲ್ಕು ಮಂದಿಗೆ ನೆರೆಸಿ ತಗೋ ಅಂದ.
ಏನತ್? ಆಗೋದಿಲ್ಲ. ಹೌದು ಹೌದು.
ಯಾಕಾಗಲ್ಲ ತಿಳಿದುಕೊಂಡು ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ ಹೊಲದೊಳಗ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ, ಬ್ಯಾರೆ ಆದ.
ಹಾ. ತಗೊಂಡ. ಹೌದು. ಬೇರೆ ಅದ.
ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ ತಪ್ಪ್ರಿ?
ಏನು ತಪ್ಪು ಮಾಡ್ದ ಅಂತ ಕೇಳಿದ್ರ, ಬ್ಯಾಂಕಿನ ಸಾಲ ಊರನವ್ರ ಸಾಲ ಯಾರ ಮುಂದೂ ಹೇಳಿಲ್ಲ, ತನ್ನ ಹೊಟ್ಟೆಯಾಗಿ ಇಟ್ಕೊಂಡಿವ.
ಹ್ಞೂ. ಹೌದು ಹೌದು.
ಅದೇ ರೋಣಿ ಮಿರ್ಗ ಮಳೆ ಆಗಿತ್ತು.
ಹೌದು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಏನತ್ತ?
ಯವ್ವಾ, ತಮ್ಮರೆ ಕೈ ಬಿಟ್ಟು ಹೋದ, ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡು ನಿನ್ನ ತಾಯಿ ಇದ್ರಂದು ಪಾರ ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹಾ. ಹೋದ. ತಾಯಿ ನಾಡ್ತು.
ಮುಂದೆ ಬರ್ತಕ್ಕಂಥ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರಿಕೆ ಒಣಗಿ ಹೋದು.
ಹೌದು ಹೌದು.
ಒಂದು ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ, ಬಿತ್ತಿದ ಬೀಜ ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದಪ್ಪ ಹೌದು.
ಒಂದು ವರ್ಷ ಆಯ್ತು.
ಆಯ್ತು.
ಬ್ಯಾಂಕಿನ ಸಾಲಗಾರರ ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರ ಬಂದು ಮನೆ ಮುಂದೆ ಕುಂದ್ರಕತ್ರು.
ಹ್ಞೂ.
ಅಣ್ಣ ಸಾಲಕ್ಕಂಜಿ ಹೊಲಾನ ಬಿಟ್ಟ, ಮನಿಯನ್ನು ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗ್ಯಾಳಕತ್ತ ಹುಚ್ಚಾಗಿ.
ಹುಚ್ಚಾಗಿ. ಹೌದು.
ಒಂದ್ ದಿವ್ಸ ಛೀ ಅನಿಸ್ತು, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗ್ಯಾಳಿ, ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾತದ.
ಚೀ ಅನಿಸ್ತು. ಹೌದು. ಗೊತ್ತಾಕದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರೆ ನನಗೆ ಹಿಡಿದು ಕಟ್ಟುತ್ತಾರ, ನನಗೆ ಹಿಡಿದು ಕಟ್ಟದ್ರಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹೌದು. ಹಾಳಾಕದ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ದ ಅಂದ್ರೇನು?
ಸಯಾದ್ರಿ.
ಹೆಂಗಾರೆ ಮಾಡಿ ಸಾಯ್ಬೇಕಂದ.
ಹೌದು.
ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳ್ಕೊಂಡು ತನ್ನ ಊರಿಗೆ ಬಂದ.
ಹಾ. ಹೌದು.
ತನ್ನ ಊರಿಗೆ ಬರತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಕತ್ತಿದ.
ತಮಗೆಲ್ಲ ಅನುಕೂಲ ಇತ್ತು.
ಎಲ್ಲ ಅನುಕೂಲ ಇತ್ತು.
ಹೌದು.
ನಾಲ್ಕು ಮಂದಿ ಹಿರಿಯರ ಸಂಗಟಿದ್ರು.
ಇದ್ರು.
ಹೋಗಿ ಅಣ್ಣ ತಮ್ಮನ ಮುಂದೆ ಕೈ ಒಡ್ತಾನ, ತಮ್ಮ ಈ ವರ್ಷ ಅಂತೂ ಮಳಿ ಬೆಳಿ ಚಂದ ಆಗ್ಲಿಲ್ಲ, ಒಂದು ಕಾಳು ಸಹಿತ ನನ್ನ ಕೈಯಾಗ ಬರ್ಲಿಲ್ಲ.
ಏನತ್ತ? ಹ್ಞೂ. ಆಗ್ಲಿಲ್ಲ. ಹೌದು.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ, ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ಯಾವ ತಮ್ಮ, ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಬೇಡ್ಕೊಲಕತ್ತ ಅಣ್ಣ.
ಉಳ್ದಾವ. ಹಾ. ಹೌದು.
ಭಿಕ್ಷುಕರು ಬೇಡ್ಕೊಂಡಂಗ ಬೇಡ್ಕೊಲಕತ್ತ.
ಹೌದಪ್ಪ ಹೌದು.
ಕೂಡಿದ್ದಾಗ ಟಾರ್ಚ್ ಬಟ್ಟೆ ಹಾಕೋತಿದ್ದ.
ಹಾಕೋತಿದ್ದ.
ಅಣ್ಣನ ಬಟ್ಟೆ ಹೊಲಸಾಗಿದ್ದು, ಅಣ್ಣನ ಬಟ್ಟೆ ಹರಿದಿದ್ದು, ಅಣ್ಣನ ಪರಿಸ್ಥಿತಿ ನೋಡಿ ತಮ್ಮಗ್ ದುಃಖ ಆಗಲ್ಕತ್ತು.
ಹಾ. ಹೌದಪ್ಪ ಹೌದು.
ಅವಾಗ ತಮ್ಮ ತನ್ನ ಅಣ್ಣಗ, ಅಣ್ಣ ನೀ ದೊಡ್ಡವದಿಯೋ, ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನತ್ರಿ? ಹ್ಞೂ. ಹೌದು. ಹಾ.
ಅಣ್ಣ ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ಅಣ್ಣ ನಿನಗೆ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣೆ ಕೊಡ್ತೀನಿ ಅಂದ ತಮ್ಮಿದ್ದಾವ.
ಹಾ. ಹೌದು.
ಅಣ್ಣ ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ, ರೊಕ್ಕ ಕೊಡಂಗಿಲ್ಲ, ಹೆಗ್ಗಣಿ ಎಣ್ಣೆನೆ ಕೊಡ್ತೀನಿ ಅಂತ ತಿಳ್ಕೊಂಡು ಓಡ್ಕೋತ ಓಡ್ಕೋತ ಹೋಗಿ ಅಂಗಡಿಗೆ ಹೋಗಿ ಹೆಗ್ಗಣಿ ಎಣ್ಣೆ ತಂದ ಅಣ್ಣ ಕೈಯ ಕೊಟ್ಟ.
ಹ್ಞೂ. ಹಾ. ಹೌದು.
ಅಣ್ಣ ಕುಲು ಕುಲು ನಗಲಕತ್ತ.
ನಗಲಕತ್ತ ಯಾಕ್ರಿ?
ಭಗವಂತ ಎಂತ ಹಣಿ ಬರ ಬರ್ದಿದ್ದಪ್ಪ, ಸ್ವಂತ ನನ್ನ ತಮ್ಮನೇ ನನಗೆ ಇಸ ತಂದು ಕೊಟ್ಟಲ್ಲ ಅಂತೇಳಿ ಅಣ್ಣ ಕುಲು ಕುಲು ನಗಲಕತ್ತ.
ಹ್ಞೂ. ಹೌದು. ಹೌದು.
ಕರೆ ಅಣ್ಣ ನಗಲಕತ್ತನ ತಿಳಿದುಕೊಂಡು ತಮ್ಮನು ನಗಲಕತ್ತ. ಕರೆ ಅಣ್ಣ ಸಾಯ್ತನ ತಮ್ಮ ಗೊತ್ತಿಲ್ಲ, ಅಣ್ಣ ಸಾಯ್ತನ ತಮ್ಮ ಗೊತ್ತಿಲ್ಲ.
ಹೌದು ಹೌದು. ಗೊತ್ತಿಲ್ಲ. ಹೌದು.
ಅದೇ ಖುಷಿ ಒಳಗೆ ಮನೆಗೆ ಬಂದ.
ಬಂದ.
ಮನೆಗೆ ಬರತ್ತನ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ಳು, ಅನ್ನ ಕುದಿಲಿಕತ್ತಿತ್ತು. ಆ ಕುದಿತಕ್ಕಂಥ ಅನ್ನದೊಳಗೆ ವಿಷ ಹಾಕಲ್ಕತ್ತ ಅಣ್ಣ.
ಕುದಲಿಕತ್ತಿತ್ತು. ಹೌದು ಹೌದು.
ವಿಷ ಹಾಕೋತ ಒಂದು ಮಾತು ಹೇಳ್ತಾನ, ಇವತ್ತು ಊಟ ಭಾರಿ ಆಗ್ತದ್ರು ಅಂತೇಳಿ ಹಾಕದ.
ಏನ್ರಿಪ್ಪ? ಹೌದು.
ಊಟ ಭಾರಿ ಆಗ್ತದ್ರು ಅಂತೇಳಿ ಹಾಕದ.
ಈ ಹಾಕುವಂಥದ್ದು ಹೆಂಡತಿ ನೋಡಿದಳು.
ಹಾ.
ಆ ಹೆಂಡತಿ ಅತ್ತಳ, ಇದು ನಮ್ಮ ಲಾಸ್ಟ್ ಊಟದ ತಿಳಿದುಕೊಂಡು ಕಣ್ಣಾಗಿನ ನೀರು ಹನಿ ಹನಿಯಾಗಿ ತೆಳಗ ಹಾಕ್ಲಕತ್ತಳು.
ಹೌದು.
ಇದು ನಮ್ಮ ಲಾಸ್ಟ್ ಊಟ ಅಂತ ತಿಳಿದುಕೊಂಡು ಕಣ್ಣಾಗಿ ನೀರು ಹನಿ ಹನಿಯಾಗಿ ತೆಳಗೆ ಬೀಳಕತ್ತಿದ್ದು.
ಹಾ.
ಆ ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು, ಐದಾರು ಮಕ್ಕಳು.
ಹೌದು.
ಆ ಮಕ್ಕಳು ಎದ್ದು ಕೇಳ್ತಾವ ತಾಯಿಗೆ, ಯವ್ವ ಈ ಅನ್ನ ಯಾವಾಗ ಕುದೀತದ, ಯಾವಾಗ ನಮ್ಗೆ ತುತ್ತು ಮಾಡಿ ಉಣಿಸ್ತೆ ತಾಯಿ ಅಲ್ಲಕತ್ತು ಮಕ್ಕಳು.
ಏನಂತ? ಮಕ್ಕಳು ಹಸ್ತೀವ್ರಿಪ್ಪ.
ಇಸದ ಅನ್ನ ಅನ್ನೋದು ಗೊತ್ತಿಲ್ಲ.
ಇಲ್ಲ.
ಯವ್ವ ಈ ಅನ್ನ ಯಾವಾಗ ಕುದೀತದ, ಯಾವಾಗ ನಮ್ಗೆ ತುತ್ತು ಮಾಡಿ ಉಣಿಸ್ತೀಯ ಅಂತ ಅಂದ ಕೂಡ್ಲೇನೆ ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹಾ. ಹೌದು. ಹೌದು.
ನನ್ನ ಮಕ್ಕಳನ್ನು ಇದೇ ಇಸದನ್ನ ಊಟ ಮಾಡಬೇಕಲ್ಲ ತಿಳಿದುಕೊಂಡು ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹಾ.
ಅನ್ನ ಕುದೀತು.
ಹೌದು.
ಕುದ್ದಿರ್ತಕ್ಕಂಥ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದ್ಳು, ಮಕ್ಕಳಿಗೆ ಬಡಿಸ್ಬೇಕಂತಳ ತಾಯಿ ಕೈ ನಡಗಲಿಕ್ಕೆ ಚಾಲು ಮಾಡೋದು.
ಹೌದು. ಪಾಪ ಹೆತ್ತು ಕರಳ.
ಭಗವಂತ, ಇಂಥ ಯಾಳೆ ಯಾವ ಹೆಣ್ಣಿಗೂ ತರಬೇಡ, ಯಾವ ತಾಯಿಗೂ ತರಬೇಡ.
ಹಾ. ತರಬೇಡ. ಹೌದು.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾಳೆ ತಂದೆಲ್ಲ ಭಗವಂತ, ನಾ ಯಾರಿಗೆ ಅನ್ಯಾಯ ಮಾಡೀನಿ, ನಾ ಯಾರಿಗೆ ಮೋಸ ಮಾಡೀನಿ, ಇಂಥ ಪರಿಸ್ಥಿತಿ ನನ್ನ ಯಾಕೆ ತಂದೆ ಭಗವಂತ ಅಂತೇಳಿ ತಾಯಿ ದುಃಖ ಮಾಡ್ಲಕತ್ತಳು.
ಹಾ. ಹೌದಪ್ಪ ಹೌದು.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕಾ, ನಮ್ಮ ಮಕ್ಕಳು ಯಾರಿಗೆ ವಜ್ಜಾಗೋದು ಬೇಡ, ನಮ್ಮ ಮಕ್ಕಳು ಯಾರಿಗೆ ಭಾರ ಆಗೋದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಕಟ ಕರ್ಕೊಂಡು ಹೋಗೋನು ಸತ್ಯ ತಿಳಿದುಕೊಂಡು ಇವನು ಹೆಂಡತಿ ತೆಕ್ಕೆಗೆ ಬಿದ್ದಳ್ಳಕತ್ತ.
ಏನಂತ? ಗಟ್ಟಿ ಧೈರ್ಯ ಮಾಡು. ಹೌದು. ಬೇಡ. ಹೌದು. ಅಳ್ಳಕತ್ತ.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದಳು.
ಹೌದು.
ಗಟ್ಟಿ ಧೈರ್ಯ ಮಾಡಿ ಇಸದನ್ನ ನೀಡಿದಳು.
ಹಾ.
ಹಸ್ತಿರ್ತಕ್ಕಂಥ ಮಕ್ಕಳು ಇಸದನ್ನ ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು. ಮಕ್ಕಳು ನೆಲ ಸಾಲಲಾಯ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು, ನೆಲ ಸಾಲಲಾಯ್ತು.
ಹೌದು. ಹ್ಞೂ.
ಮಕ್ಕಳ ಕಷ್ಟ ನಾವೇಲಿ ನೋಡೋಣ ತಿಳ್ಕೊಂಡು ಇವರು ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ತಾಯಿ ತಂದೆ ಸತ್ತ ಮೇಲೆ ಒಂದೊಂದಾಗಿ ಮಕ್ಕಳು ಸಾಯ್ಲಿಕತ್ತು.
ಹೌದಪ್ಪ ಹೌದು.
ತಾಯಿ ತಂದೆ ಸತ್ತ ಮ್ಯಾಗ ಒಂದೊಂದಾಗಿ ಸಾಯ್ಲಿಕತ್ತು.
ಹೌದು.
ಅದ್ರೊಳಗೊಂದು ಎಲ್ಲರೂ ಸತ್ರು. ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು, ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ತುಸು ಉಂಡಿತ್ತು. ಹೌದು. ಹಾ.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರದಾಗ ಕಾಕ ಕಾಕತ್ತದ ಕೂಸ ಬಾಯಿಲೆ ರಗತ ಜಿಗಿಲಿಕತ್ತದ.
ವಿಷಯ ಹೌದು.
ಕಾಕ ಕಾಕತ್ತದ ಕೂಸು ಬಾಯಿಲೆ ರಗತ ಜಿಗಿಲಿಕತ್ತದ. ಕಾಕನ ಮನೆ ಸನಿ ಮಾಡ್ಕೊಳಕತ್ತದ.
ಹೌದು.
ಕಾಕನ ಮನೆ ಬತ್ತು, ಕಾಕನ ಮನೆ ಬಾಕಲು ಬಡಿಬೇಕತ್ತದ ಕೂಸು.
ಬತ್ತು.
ಕೂಸಿನ ಕೈಯಾಗ ತ್ರಾಣಿಲ್ಲ.
ಇಲ್ಲ.
ಕೂಸುನು ಕಾಕನ ಹೊಸ್ತಲ ಮ್ಯಾಗ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಹೌದಪ್ಪ ಹೌದು.
ಕಾಕನ ಹೊಸ್ತಲ ಮ್ಯಾಗ ತಲೆ ಕೊಟ್ಟು ಪ್ರಾಣ ಬಿಡ್ತು. ಮುಂಜಾನೆದ ಕಾಕ ಬಾಕಲು ತೆಗೆದು ನೋಡ್ತಾನ, ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡ ತಿಳ್ಕೊಂಡ.
ತಿಳ್ಕೊಂಡ.
ಅಣ್ಣಗ ವೈನಿಗೆ ಬೈತಾನ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟನ, ಮಕ್ಕಳು ಖಬರಿಯಲ್ಲಿ ನೋಡ ತಿಳಿದುಕೊಂಡು ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತನ ಕೂಸು ಹೆಡಕ್ ಹೋಗಿತ್ತು.
ಏನತ್ತ? ಹೌದು. ಕೊಡುವುದಿಲ್ಲ. ಹಾ. ಹೆಡಕ್ ಹೋಗಿತ್ತು.
ಯಪ್ಪ, ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ, ನಮ್ಮ ಅಣ್ಣ ನಮ್ಮ ಮೈನಿ ಏನಾದ್ರೂ ತಿಳ್ಕೋಬಹುದು, ಮೊದಲು ನಮ್ಮ ಅಣ್ಣಗ ನಮ್ಮ ಮೈನಿಗೆ ಈ ವಿಷಯ ಹೇಳ್ಬೇಕಂತ ತಿಳ್ಕೊಂಡು ಅಣ್ಣ ಅಣ್ಣ ವೈನಿ ವೈನಿ ತಿಳ್ ಬಂದು ಮನ್ಯಾಗ ಹಣಿಕೆ ಹಾಕದ, ಮನಿ ತುಂಬ ಹೆಣದ ರಾಶಿ ಬಿದ್ದಿದ್ದು.
ಸತ್ತಾದ. ಹೌದು. ಹಾ. ಹೌದು.
ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಕಾಲಾಗ ಅಣ್ಣನ ಸತ್ತಿದ, ಅಣ್ಣನ ಸನಿ ಬಂದ ತಾನ.
ಹೌದು. ಏನಂತ?
ಅಣ್ಣ ಎಂತ ಘಾತ್ ಮಾಡಿದೆವು, ಎಂತ ಕರ್ಮದಾಗ ಹಾಕಿದೆವು.
ಹ್ಞೂ. ಹೌದು. ಹೌದು.
ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲೋ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರ್ಯಾಡಿ ಅಳ್ಳಕತ್ತ.
ಅಳ್ಳಕೊತ್ತ.
ಅಣ್ಣ, ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಾ ಯಾಕಿರ್ಲಿ ಅಣ್ಣ, ನಾನು ನಿನ್ನ ಸಂಕಟ ಸಾಯ್ತೀನಿ ಅಣ್ಣ ತಿಳಿದುಕೊಂಡು ಅದೇ ಇಸದನ್ನ ಊಟ ಮಾಡಿ ತಮ್ಮನು ಪ್ರಾಣ ಬಿಟ್ಟ.
ಹಾ. ಹೌದು. ನಾ ಯಾಕಿರ್ಲಿ? ಹಾ. ಹೌದಪ್ಪ ಹೌದು.
ಇಲ್ಲಿ ಯಾಕೆ ಈ ಮಾತು ಹೇಳಬೇಕಾಗಿದೆ ಅಂತ ಕೇಳಿದ್ರ, ಜಗತ್ತಿನೊಳಗೆ ಎಲ್ಲಾನು ಸಿಗ್ತದ, ಎಲ್ಲಾನು ಸಿಗ್ತದ.
ಯಾಕ್ರಿ? ಸಿಗ್ತಾದ, ಹೌದು.
ತಾಯಿ ತಂದಿ ಅಣ್ಣ ತಮ್ಮರು ಸಿಗಲ್ಲ ಅಂತ ಹೇಳ್ಯಾರ, ಬೆನ್ನ ಭುಜ ಸಿಗಲ್ಲ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿ. ಹೌದು.
ಅದಕ್ಕ ದಯವಿಟ್ಟು ಈ ರೀತಿ ಯಾರು ಮಾಡಬೇಡ್ರಿ ಅಂತಕ್ಕಂಥದ್ದು ಅಫಜಲಪುರ ಸಂಘದ ವತಿಯಿಂದ ನಿಮಗೆ ವಿನಂತಿ ಇರ್ತದ.
ಇರ್ಲಿ. ಹೌದಪ್ಪ ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಅತಿ ಸ್ವಸ್ಥರ ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಆ ಪಾಳೆ ಹೋಗ್ತದೆ.
ಹೌದು. ಹಾಡಿ ಪಾಳೆ ಹೊಕ್ಕದ,
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.